ರಾಜರಾಜೇಶ್ವರಿ ನಗರದ ಶಾಸಕ munirathna ದಲಿತರು ಒಕ್ಕಲಿಗರ ಬಗ್ಗೆ ತುಚ್ಛವಾಗಿ ಮಾತನಾಡಿರುವಂತ ಆರೋಪಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಬರೀ ಆರೋಪ ಆಗಿದ್ರೆ ಪರವಾಗಿರ್ಲಿಲ್ಲ, ಆಡಿಯೋ ವಿಡಿಯೋಗಳು ಸಿಕ್ಕಿದ್ದು ಎಲ್ಲವೂ ಕೂಡ ಅಸಲಿ ಅಂತ ಇದೆ ಸರ್ಕಾರ. ಮಿಮಿಕ್ರಿ ಮಾಡಿಸಿದ್ದಾರೆ ಅಂತ ಇದೆ ಬಿಜೆಪಿ. ಸದ್ಯಕ್ಕೆ ಪೊಲೀಸರು ಸತ್ಯದ ಬೆನ್ನತ್ತಿ ಶಾಸಕರನ್ನ ಬಂಧಿಸಿ ವಿಚಾರಣೆಯನ್ನ ಮಾಡ್ತಿದ್ದಾರೆ. ಹೇಗಿದೆ ಅರೆಸ್ಟ್ನ ಪಾಲಿಟಿಕ್ಸ್ ಅಂತ ತೋರಿಸ್ತೀವಿ ನೋಡಿ.
ಬಿಜೆಪಿ ಶಾಸಕ munirathna ಈಗ ದಲಿತ ಸಮುದಾಯದ ಪಾಲಿಗೆ ವಿಲನ್. ಒಕ್ಕಲಿಗ ಸಮುದಾಯದ ಹೆಸರು ಎತ್ತಿ ಅವಾಚ್ಯವಾಗಿ ಗುತ್ತಿಗೆದಾರನ ತಾಯಿ ಪತ್ನಿಯನ್ನ ಬೈದ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಎಂಎಲ್ಎ ಸದ್ಯಕ್ಕೆ ಪೊಲೀಸರ ಅತಿಥಿ. ಗುತ್ತಿಗೆದಾರ ಚಲುವರಾಜ ಮತ್ತು ಬಿಬಿಎಂಪಿ ಪಾಲಿಕೆಯ ಮಾಜಿ ಸದಸ್ಯ ವೇಲು ನಾಯ್ಕರ್ಗೆ ಜಾತಿ ನಿಂದನೆ, ಹಣ ಸುಲಿಗೆ, ಜೀವ ಬೆದರಿಕೆ ಹಾಗೂ ವಂಚನೆ ನಡೆಸಿದ ಆರೋಪದಡಿ ಬಂಧನ ಆಗಿದೆ. munirathna ಎರಡು ದಿನ ಪೊಲೀಸರ ಕಸ್ಟಡಿಗೆ. ಮುನಿರತ್ನಗೆ ಪೊಲೀಸರು ಬರ್ತಾರೆ, ಅರೆಸ್ಟ್ ಮಾಡ್ತಾರೆ ಅಂತ ಮೊದಲೇ ಗೊತ್ತಿತ್ತಂತೆ. ಅದಕ್ಕೂ ಮೊದಲು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋಣ ಅಂತ ಹೋಗ್ತಿದ್ದಾಗ ಚೇಸ್ ಮಾಡಿ ಕೋಲಾರದಲ್ಲಿ ಮುನಿರತ್ನರನ್ನ ಪೊಲೀಸರು ಬಂಧಿಸಿದ್ರು. ಬೌರಿಂಗ್ ಆಸ್ಪತ್ರೆಗೆ ನಿನ್ನೆ ರಾತ್ರಿಯೇ ಕರೆದೊಯ್ದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ನೇರವಾಗಿ ಅಶೋಕ್ ನಗರ ಠಾಣೆಗೆ ಕರ್ಕೊಂಡು ಬಂದ್ರು. ಬೆಳಗ್ಗಿನ ಜಾವ ಯಲಹಂಕದಲ್ಲಿರುವ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿ ಹತ್ತು ದಿನ ಕಸ್ಟಡಿಗೆ ಕೇಳಿದ್ರು. ನ್ಯಾಯಾಧೀಶರು ಎರಡು ದಿನ ಕಸ್ಟಡಿಗೆ ಕೊಟ್ಟರು. ಈಗ ಬೆಳಗ್ಗೆಯಿಂದ ಮುನಿರತ್ನಗೆ ಎಸಿಪಿ ಪ್ರಕಾಶ್ ನೇತೃತ್ವದಲ್ಲಿ ಮ್ಯಾರಥಾನ್ ವಿಚಾರಣೆಯೂ ನಡೆಯಿತು. munirathna ನೀಡಿದ ಉತ್ತರವನ್ನ ಪೊಲೀಸರು ಲಿಖಿತ ರೂಪದಲ್ಲಿ ದಾಖಲಿಸಿಕೊಂಡ್ರು. ಮುನಿರತ್ನಗೆ ಹೃದಯ ಜೊತೆ ಹರ್ನಿಯಾ ಸಮಸ್ಯೆ. ಶಾಸಕ ಮುನಿರತ್ನಗೆ ಹೃದಯ ಸಂಬಂಧಿ ಕಾಯಿಲೆ ಇದೆಯಂತೆ. ಹರ್ನಿಯಾ ಸಮಸ್ಯೆನೂ ಸಿಕ್ಕಾಪಟ್ಟೆ ಇದೆಯಂತೆ. ನನಗೆ ಪ್ರತಿದಿನ ಮೆಡಿಕಲ್ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತಾನೂ ನಿನ್ನೆ ಜಡ್ಜ್ ಮುಂದೆ munirathna ಅಳಲು ತೋಡಿಕೊಂಡಿದ್ರು. ಆಗ ಜಡ್ಜ್ ಪೊಲೀಸರಿಗೆ ಸೂಕ್ತ ಚಿಕಿತ್ಸೆ ಕೊಡಿಸಲು ಸೂಚಿಸಿದ್ರು. ಹಾಗಾಗಿನೇ ಮುನಿರತ್ನಗೆ ಸ್ವಲ್ಪ ಸ್ವಲ್ಪ ರೆಸ್ಟ್ ಕೊಟ್ಟು ವಿಚಾರಣೆ ಮಾಡಿದ್ರು. ಇವತ್ತು ಸಂಜೆ ಮತ್ತೆ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡ್ಬಂದು ಆರೋಗ್ಯ ತಪಾಸಣೆ ಮಾಡಿಸಿದ್ರು. ಆಡಿಯೋದಲ್ಲಿರೋ ವಾಯ್ಸ್ ನಿಮ್ಮದೇನಾ? ನಿಮ್ಮದೇ ಆದಲ್ಲಿ ಯಾವ ದಿನ ಮಾತನಾಡಿದ್ರಿ? ನಿಮ್ಮ ಭೇಟಿಗೆ ಚಲುವರಾಜು ಯಾವಾಗ ಬಂದಿದ್ದು? ಆಡಿಯೋದಲ್ಲಿ ಜಾತಿ ನಿಂದನೆ ಪದ ಬಳಸಿದ್ಯಾಕೆ? ಸರ್ಕಾರಿ ಕೆಲಸಕ್ಕೆ ಗುತ್ತಿಗೆದಾರರ ಹತ್ರ ಲಂಚ ಕೇಳಿದ್ರ? ಮಧ್ಯವರ್ತಿಗಳ ಮೂಲಕ ಹಣ ಪಡೆದಿದ್ದು ನಿಜಾನ? ಹೀಗೆ ಹತ್ತಾರು ಪ್ರಶ್ನೆಗಳನ್ನ ಮಾಡಿ ಮುನಿರತ್ನರಿಂದ ಉತ್ತರ ಪಡೆದುಕೊಂಡಿದ್ದಾರೆ. ಇನ್ನೊಂದು ಕಡೆ ಸಾಕ್ಷಿ ಸಂಗ್ರಹ ಕೆಲಸ ಆಗ್ತಿದ್ದು, ಜಾತಿ ನಿಂದನೆ ಕೇಸಲ್ಲಿ ಆಡಿಯೋ ವಿಡಿಯೋ ಸಾಕ್ಷಿಗಳಿವೆ. ಅದನ್ನ ಬಿಟ್ಟರೆ ಗುತ್ತಿಗೆದಾರ ಚಲುವರಾಜು ಪ್ರಮುಖ ಸಾಕ್ಷಿ. ಈ ಎಲ್ಲ ಆಡಿಯೋ ವಿಡಿಯೋ ಕ್ಲಿಪ್ಗಳು ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ರೆಕಾರ್ಡ್ ಮಾಡಿದ ಮೂಲ ಡಿವೈಸ್ ಕೂಡ ಎಫ್ಎಸ್ಎಲ್ಗೆ ರವಾನಿಸಲಾಗಿದೆ. ಪ್ರತ್ಯಕ್ಷದರ್ಶಿಗಳನ್ನೂ ಕರೆಸಿ ಘಟನೆ ಬಗ್ಗೆ ಮಾಹಿತಿ ಸಂಗ್ರಹಿಸುವ ಕೆಲಸ ನಡೆಯುತ್ತಿದೆ. munirathna ಕಚೇರಿಗೆ ಕರೆದೊಯ್ದು ಸ್ಥಳ ಮಹಜರು ನಡೆಸುವ ಸಾಧ್ಯತೆ ಇದೆ.
ಅವ್ರ ಬಗ್ಗೆ ಎಲ್ಲ ಭಾಳ ಕೀಳಾಗಿ ಮಾತನಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟಿನ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ತನಿಖೆ ಪ್ರಾರಂಭ ಆಗಿದೆ. ಪೊಲೀಸ್ನವರು ನ್ಯಾಯಾಧೀಶರ ಮುಂದೆ ಮ ಅವ್ರನ್ನ ಕರ್ಕೊಂಡೋಗಿ ಎರಡು ದಿವಸ ಕಸ್ಟಡಿಗೆ ತಗೊಂಡಿದ್ದಾರೆ. ಪೊಲೀಸ್ನವರು ತನಿಖೆ ಮಾಡ್ತಾರೆ.
Munirathna ಕೇಸ್ನಲ್ಲಿ ರಾಜಕೀಯ ಕೆಸರೆರಚಾಟ. ಜಾತಿ ನಿಂದನೆ ಕೇಸ್ನಲ್ಲಿ munirathna ಬಂಧನವಾಗಿದೆ. ಇದೆಲ್ಲ ಸರ್ಕಾರದ ಕುಮ್ಮಕ್ಕು, ರಾಜಕೀಯ ದ್ವೇಷಕ್ಕಾಗಿ ಮಾಡಿಸಿದ್ದು ಅನ್ನೋದು ಬಿಜೆಪಿ ನಾಯಕರ ಹೇಳಿಕೆಗಳು.
ಅದು ಏನಾಯ್ತೋ ಗೊತ್ತಿಲ್ಲ. ಇವತ್ತೆಲ್ಲ ವಾಯ್ಸ್ ರೆಕಾರ್ಡಿಂಗ್ನು ಡೂಪ್ಲಿಕೇಟ್ ಮಾಡ್ತಾರೆ. ಈಗ ಅಲ್ಲಿ ಇದ್ರಾಗ ಹಾಸ್ಯ ಇದ್ರಾಗ ಯಾವನೋ ಒಬ್ಬ ಅದಾರಲ್ಲ, ಎಷ್ಟು ಚಂದ ಮಾಡ್ತಾರೆ.
bjp M L A Munirathna ಅವರ ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ, ನೀವು ಬಂಧಿಸಿದ್ದೀರಾ, ಓಕೆ. ಕಾಂಗ್ರೆಸ್ನ ಎಂ ಎಲ್ ಎ ಚೆನ್ನಾರೆಡ್ಡಿ ಅವರ ಮೇಲೂ ಕೂಡ ಆಗಿದೆ ಯಾದಗಿರಿನಲ್ಲಿ, ಒಂದು ತಿಂಗಳಿಗಿಂತ ಹೆಚ್ಚಾಯ್ತು. ಅವ್ರು ಎಲ್ಲಾ ಕಾರ್ಯಕ್ರಮಗಳಲ್ಲಿ ರಾಜಾರೋಷವಾಗಿ ಭಾಗವಹಿಸ್ತಾ ಇದ್ದಾರೆ, ಅವ್ರನ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ. ಇದ ನಿಮ್ದು ಪ್ರಜಾಪ್ರಭುತ್ವ? ಇದ ನಿಮ್ ಸೆಕ್ಯುಲರಿಸಮ್ ಮಾನ್ಯ ಸಿದ್ದರಾಮಯ್ಯ ಅವರೇ? ಇದೇ ನಿಮ್ದು ಸಂವಿಧಾನ?
ಕಮಲಕಲಿಗಳ ಈ ಹೇಳಿಕೆ ಕೇಳಿದ ಮಂತ್ರಿ ಮಹೋದಯರು ಹಾಗಿದ್ರೆ ಸಿಎಂ ಸಿದ್ದರಾಮಯ್ಯರ ಮೇಲೆ ಮುಡಾ ಕೇಸ್ ಹಾಕಿಸಿದ್ದು ರಾಜಕೀಯ ದ್ವೇಷಕ್ಕಾಗಿನಾ ಅಂತ ಪ್ರಶ್ನೆ ಮಾಡಿದ್ರು.
ಆ ಒಂದು ಆಡಿಯೋದಲ್ಲಿ ಮಾತಾಡಿರುವಂಥ ಮಾತುಗಳನ್ನ ಕೇಳಲಿಕ್ಕೂ ಸಹ ಸಾಧ್ಯ ಇಲ್ಲ. ಯಾರ್ದು ತಾಯಿ ಬಗ್ಗೆ, ಹೆಂಡತಿ ಬಗ್ಗೆ, ಅಂದ್ರೆ ಯಾವ ನಿಟ್ಟಿನಲ್ಲಿ ಸಮಾಜ ಮುಂದೆ ಹೋಗ್ತಾ ಇದೆ, ಈ ಈ ರೀತಿಯಾದಂಥ ಅಸಭ್ಯವಾದ, ಅಸಹ್ಯಕರವಾದಂಥ, ಅಸಂವಿಧಾನಿಕ ಪದಗಳನ್ನ ಬಳಸಿ ಒಬ್ಬ ಜನಪ್ರತಿನಿಧಿ ಆಗಿರುವಂಥವ್ರು ಆ ಮಟ್ಟಿನ ಹೇಳಿಕೆಗಳನ್ನ ಕೊಡ್ತಾರೆ ಅಂತ ಅಂದ್ರೆ ಬಹಳ ದುರದೃಷ್ಟಕರ.
ಈ ಸಿದ್ದರಾಮಯ್ಯ ಮೇಲೆ ಕೇಸ್ ಹಾಕೊಂಡು ರಾಜಕೀಯ ಉದ್ದೇಶ ಅಲ್ವೇ? ಮೂಲ ನೀವು ಹಗರಣ ತೊಗೊಂಡು ಅದನ್ನು ಮಾಡ್ತಾರೆ, ನಮ್ಮ ರಾಜಕೀಯ ಉದ್ದೇಶ ಅಲ್ವೇ? ಏನು ಅವ್ರು ಸೈಟ್ ತೊಗೊಂಡಿದ್ದಾರಾ? ಅವ್ರೇನಾದ್ರು ಪ್ರಭಾವ ಬೀರಿದಾರಾ ಏನೋ? ಹಂಗೆ ಎಲ್ಲಕ್ಕೂ ರಾಜಕೀಯ ಉದ್ದೇಶ, ರಾಜಕೀಯ ಉದ್ದೇಶ ಅವ್ರು ಮಾಡೋದೆಲ್ಲ ಸರಿ, ನಾವು ಮಾಡೋದೆಲ್ಲ ತಪ್ಪ.
ದ್ವೇಷ ದ್ವೇಷ ಯಾರು ಮಾಡ್ತಾರೆ ದೇಶದಲ್ಲಿ? ದ್ವೇಷದ ರಾಜಕಾರಣ ಯಾರು ಮಾಡ್ತಾರೆ? ತಮಗೂ ಎಲ್ಲರಿಗೂ ಗೊತ್ತಿದೆ. ಇದು ಈಗ ನಮ್ಮ ಸತೀಶ್ ಜಾರಕಿಹೊಳಿ ಅವರೇ ಹೇಳದ ಹಾಗೆ ನಾವೇನು munirathna ಅವ್ರಿಗೆ ಬೈಯು ಅಂತ ಹೇಳದ್ವಾ? ಏನು ಬ್ಲ್ಯಾಕ್ ಮೇಲ್ ಮಾಡು ಅಂತ ಹೇಳದ್ವಾ? ನಾವೇನು ಹೇಳಲ್ವಲ್ಲ, ಮಾಡಿದ್ದನ್ನು ಮಾರಾಯ ಆಗಿದೆ.
munirathna ಜಾತಿ ಹಿಡಿದು ಮಾತಾಡಿದ್ದು ದಲಿತ ಸಂಘಟನೆಗಳನ್ನ ಕೆರಳಿಸಿದೆ. munirathna ವಿರುದ್ಧ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳು ಶುರುವಾಗಿವೆ. ಇನ್ನೊಂದು ಕಡೆ ಕಾಂಗ್ರೆಸ್ನವರು ಭರ್ಜರಿಯಾಗಿ munirathna ವಿರುದ್ಧ ಬೀದಿಗಿಳಿದು ಸಮರಾನೂ ಸಾರಿವೆ. Bureau report, news eighteen, Bengaluru.